ಅದೊಂದ್ ಕಡೆ ಅಪ್ಪು ಅವರ ಜೊತೆಗಿನ ದಿನಗಳನ್ನ ನೆನಪಿಸ್ಕೊಂಡ್ರು ನಟ ಹೊನ್ನವಳ್ಳಿ ಕೃಷ್ಣ. ಮದ್ರಾಸ್ನಲ್ಲಿ ಇದ್ದಂತ ಸಂದರ್ಭದಲ್ಲಿ ಸೈಕಲ್ ತೆಗೆದುಕೊಂಡು ಬರ್ತಾ ಇದ್ದ ನಾನಿದ್ದಲ್ಲಿಗೆ. ವೆಜ್ ಬೇಕಾ ನಾನ್ ವೆಜ್ ಊಟ ಬೇಕಾ ಅಂತ ಅಂದ್ರೆ ಎರಡೂ ಬೇಕು ಅಂತಿದ್ದ. ಅದರಲ್ಲೂ ಮಸಾಲೆ ದೋಸೆ ಚಿಕನ್ ಅನ್ನ ತರಿಸಿದ್ರೆ ಎರಡೂ ಬೇಕು ಅಂತ ಹೇಳ್ತಾ ಇದ್ದ. ಮಸಾಲೆ ದೋಸೆ ಮತ್ತೆ ಚಿಕನ್ ಅಂತ ಅಂದ್ರೆ ಅಪ್ಪುಗೆ ಬಹಳ ಇಷ್ಟ. puneeth rajkumar ಸಾಮಾಜಿಕ ಕಳಕಳಿಯೂ ಕೂಡ ಈ ಸಂದರ್ಭದಲ್ಲಿ ಹೊನ್ನವಳ್ಳಿ ಕೃಷ್ಣ ಅವರು ಪ್ರಸ್ತಾಪ ಮಾಡಿದ್ರು. ಆಮೇಲೆ ಚಿಕ್ಕಂದಿನಿಂದ ಎತ್ತೆ ಆಡಿಸಿದ ಕೈಗಳಲ್ವಾ, ಕಾರಣಕ್ಕಾಗಿ ಅವರು ಕೂಡ ಬಹಳ ಬೇಸರದಲ್ಲಿದ್ರು. ಏನ್ ಹೇಳಿದ್ರು ಹೊನ್ನವಳ್ಳಿ ಕೃಷ್ಣ ಅವರು, ಹೇಗೆ ನೆನಪಿಸ್ಕೊಂಡ್ರು? ಮಲ್ತೇಶ್ ಜಗ್ಗಿನ್ ಅವ್ರ ಜೊತೆಗೆ ಮಾತನಾಡಿದ್ರು ನಮ್ಮ ಪ್ರತಿನಿಧಿ. ಬನ್ನಿ ನೋಡೋಣ ಆ ಒಂದು ವರದಿಯನ್ನ.
ಪವರ್ ಸ್ಟಾರ್ puneeth rajkumar ಅವರು ಹೊನ್ನವಳ್ಳಿ ಕೃಷ್ಣರವರ ಲೈಫಲ್ಲಿ ಕೂಡ ಅಷ್ಟೇ ಸ್ಪೆಷಲ್ ಆಗಿರ್ತಕ್ಕಂಥ ವ್ಯಕ್ತಿ. ಬಟ್ ಅವತ್ತು ಸಿನಿಮಾ ಬಗ್ಗೆ ಮಾತಾಡ್ತಿದ್ರು, ಬಣ್ಣದ ಲೋಕದ ಬಗ್ಗೆ ಮಾತಾಡ್ತಿದ್ರು. ಬಟ್ ಇವತ್ತು ಇಲ್ಲೇ ಸಮಾಧಿ ಬಳಿ ಮಣ್ಣಲ್ಲಿ ಮಣ್ಣಾಗಿರುವಂತಹ ಪುನೀತ್ ಅವ್ರ ಬಗ್ಗೆ ಮಾತಾಡುವಂಥ ಪರಿಸ್ಥಿತಿ ಬಂದಿದೆ. ಸೊ ಈಗ ಹೊನ್ನವಳ್ಳಿ ಕೃಷ್ಣ ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ನಿಮ್ಮ ಮತ್ತು ಪುನೀತ್ ಸರ್ ಒಡನಾಟದ ಬಗ್ಗೆ ಸಾಕಷ್ಟು ಬಾರಿ ಮಾತಾಡಿದ್ರಿ, ಬಟ್ ಇವತ್ತು ಆ ಸಂದರ್ಭ ಬೇರೆ ಆಗ್ತಾ ಇದೆ.
ಹೌದು ಹೌದು ಹೌದು, ಸತ್ಯ.
ಹೇಗೆ ನೆನಪಾಗ್ತಿದ್ದಾರೆ?
ನನಗೆ ಈಗ ಬರ್ತಾ ಇರ್ಬೇಕಾದ್ರೆ ದಾರಿ ಉದ್ದಕ್ಕೂ ಫೋಟೋ ಹಾಕಿದ್ರು. ಅಪ್ಪುದೇನು ಇಷ್ಟಕ್ಕೊಂದು ಪಬ್ಲಿಸಿಟಿ ಮಾಡಿದ್ದಾರೆ ಅಂತ ಖುಷಿ ಆಯ್ತಿತ್ತು. ಅಪ್ಪು ಫೋಟೋ ಏನು, ಅಯ್ಯೋ ನಮ್ಮ ಶ್ರೀಮತೇನು ಅಪ್ಪು ತೀರೋಗಿಲ್ವೇನ್ರಿ, ಅದಕ್ಕೋಸ್ಕರ ಅವನ ಭಾವಚಿತ್ರಗಳ ಹಾಕಿದ್ದಾರೆ. ಓ, ನಾನು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ ಅಂದರೆ ನನ್ನ ಮನಸ್ಸು 1000 ಕಿಲೋಮೀಟ್ರ್ ಜರ್ನಿ ಮಾಡ್ತಾ ಇರುತ್ತೆ. ನಾನು ಅಂತಲ್ಲ, ಪ್ರತಿಯೊಬ್ಬರ ಮನಸ್ಸು. ಈಗ ನೀವು ನನ್ನ ಇಂಟ್ರ್ಯೂ ಮಾಡ್ತಾಯಿದ್ದೀರಿ, ಹೌದಾ? ಆದರೆ ನಿಮ್ಮ ಮನಸ್ಸು ಎಲ್ಲೋ ಇರುತ್ತೆ. ನಾನು ಮನೆಗೆ ಎಷ್ಟೊತ್ತಿಗೆ ಹೋಗ್ಬೇಕು, ನನ್ನ ಮನೆಯವ್ರು ಏನು ಹೇಳಿದ್ದಾರೆ, ನಮ್ಮಮ್ಮ ಏನು ಹೇಳಿದ್ದಾರೆ, ನನ್ನ ಶ್ರೀಮತಿ ಏನು ಹೇಳಿದ್ದಾರೆ, ಇವೆಲ್ಲ ಇದೆ. ಹಾಗೆ ನಾನು ಬಂದಾಗ ಈಗ ಅಪ್ಪು ಇವತ್ತು ಆ ಯುವರತ್ನ ಹೋಗ್ಬಾರ್ದಾಗಿತ್ತು, ಇರಬೇಕಾಗಿತ್ತು. ಹೋಗೋ ವಯಸ್ಸಲ್ಲ, ಏನು 46 ವರ್ಷ, ಇನ್ನು ಅದೇನೋ ಹೇಳ್ತಾರೆ ಚಿಗುರು ಮೀಸೆ ಹುಡುಗ ಅಂತ ಅಂತಾರಲ್ಲ, ಹಾಗಿದ್ದನು. ಯಾಕೆ ಎಲ್ಲರಿಗೂ ಈ ಥರ ಇದು ಮಾಡಿ ಹೋದರು? ನೋವಾಗುತ್ತೆ. ಪುನೀತ್ ಹಾಕ್ಕೊಂಡು ನಾವು ಸಿನಿಮಾ ಮಾಡಿದ್ರೆ ಸಕ್ಸಸ್ ಆಗುತ್ತೆ ಅನ್ನೋದು ಪ್ರತಿಯೊಬ್ಬ ನಿರ್ಮಾಪಕನಲ್ಲಿ. ಆದರೆ ಕೆಲವರು ಸಬ್ಜೆಕ್ಟ್ ಕೇಳಿದೆ, ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಆದರೂ ಪರವಾಗಿಲ್ಲ, ನಾನು ಫೈನಾನ್ಸ್ ಕೊಡಿಸ್ತೀನಿ ನಿಮಗೆ ಅಂತ ಅಂತ ಅಂದ. ಅಪ್ಪು ಪಿಕ್ಚರ್ಗೆಲ್ಲ ಫೈನಾನ್ಸ್ ಬೇಕಾಗಿಲ್ಲ, ಏನು ನಾವೇ ದುಡ್ಡು ತಂದು ಮಾಡ್ತೀವಿ ಅಂತ ಮಾಡೋರು. ಹಾಗೆ ದುಡ್ಡು ಮಾಡ್ಕೊಳ್ಳೋರು.
ಅಮ್ಮ, ಈ ಜೊತೆಗೆ ಸಾಕಷ್ಟು ಹೊನ್ನವಳ್ಳಿ ಕೃಷ್ಣ ಸರ್ ಮಾತಾಡಿದ್ದಾರೆ. ಬಟ್ ನಿಮಗೆ ಪರ್ಟಿಕ್ಯುಲರ್ ಆಗಿ ಮನೆಗೆ ಬಂದಂಥ ಸಂದರ್ಭ ನೆನಪಾಗುತ್ತಾ? ಯಾವಾಗ ಬರ್ತಿದ್ರು, ಏನು ಹೇಳ್ತಾ ಇದ್ರು, ಹೇಗಿರ್ತಾ ಇದ್ರು ಅನ್ನುವಂಥದ್ದು?
ಮದ್ರಾಸಲ್ಲಿದ್ದಾಗ ಚಿಕ್ಕ ಹುಡುಗ ಇನ್ನೂ, ಭಕ್ತ ಪ್ರಹ್ಲಾದ ಮಾಡ್ತಾಯಿದ್ದ. ಅವಾಗ ನಮ್ಮ ಮನೆಗೆ ಬರ್ತಾಯಿದ್ದ. ಚಿಕ್ಕ ಹುಡುಗನಿಂದನೂ ನಮ್ಮ ಮನೆಗೆ ಬರ್ತಾಯಿದ್ದ.
ಸೈಕಲ್
ಸೈಕಲಲ್ಲಿ ಬಂದ್ಬಿಡೋನು ಮನೆಗೆ, ಹತ್ರ ಮನೆ, ಸೈಕಲಲ್ಲಿ ಬಂದು ಹೋಗೋನು. ಅಲ್ಲಿ ಬಂದು ಏನು ಬೇಕು ಜಲಜಮ್ಮ, ಏನು ಮಾಡ್ತಿದ್ದೀಯಾ, ಅದು ಮಾಡ್ಕೊಳಮ್ಮ, ಅವ್ನಿಗೇನು ಇಷ್ಟ ಮಾಡಿಸ್ಕೊಂಡು ತಿನ್ಕೊಂಡು ಹೋಗೋನು. ಯಾವಾಗಲೂ ಬರೋನು, ಮನೆ ಹತ್ರನೇ ಇರ್ತಿದ್ರು, ಬರೋನು.
ಒಂದು ಸಲ ಓದಿ, ಇನ್ನೊಂದು ಸಲ ಹೇಳಿ, ಆಮೇಲೆ ಆತ ಇದು ಮಾಡಿ ಒಪ್ಸೋನು, ಸರಿ ಇದೆಯಾ ಅಂತ. ಹಾಂ ಸರ್, ರೆಡಿ ಸರ್ ಅಂತ ಶಾರ್ಟ್ಗೆ ಹೋಗೋದು. ಕಾಣದಂತೆ ಮಾಯವಾದನು ನಮ್ಮ ಅಪ್ಪು, ಕೈಯ ಕೊಟ್ಟಿ ಓಡಿ ಹೋದನು, ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟಿ ಓಡಿ ಹೋದನು. ಅಂದರೆ ಚಲಿಸುವ ಮೋಡ ಈ ಹಾಡನ್ನು ನಾನು ಹೇಳ್ತಾ ಇದ್ದೆ, ನಾನು ಮಾಡ್ತಿದ್ರೆ ನಂದು ಏನು ನೋಡಿ ಅಬ್ಸರ್ವ್ ಮಾಡೋನು, ಅಬ್ಸರ್ವ್ ಮಾಡಿ ನನ್ನ ಭಾವನೆಗಳ ಏನು ಅನ್ನೋದನ್ನು ಇದು ಮಾಡ್ಕೊಂಡು ಅದಕ್ಕಿಂತ ಒಂದಾವರ್ತಿ ಜಾಸ್ತಿ ಮಾಡೋನು, ಅದು ಬೆಳೆಯೋಕ್ಕೆ ಸಾಧ್ಯತೆ ಆಯಿತು.
ಎಸ್, ಇದಿಷ್ಟು ಏನಂತಂದರೆ ಹೊನ್ನವಳ್ಳಿ ಕೃಷ್ಣ ಅವರ ಮಾತಾಗಿರ್ತಕ್ಕಂಥದ್ದು. ಅಂದರೆ ಹಾಡಿನ ರೀತಿಯೇ ಕಾಣದಂತೆ ಮಾಯವಾದನು ನಮ್ಮ ಶಿವ, ಕೈಲಾಸ ಸೇರಿಕೊಂಡನು ಅನ್ನುವಂಥ ರೀತಿಯಲ್ಲಿ ಅವರ ಬದುಕಿನ ಜೊತೆಗಿದ್ದಂಥ ಒಡನಾಟವನ್ನು ಗುಣಗಾನ ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಚರಣ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.